Chintamani ತಾಲೂಕಿನ ಅಂಬಾಜಿದುರ್ಗ ಹೋಬಳಿ ಉಪ್ಪಾರಪೇಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರಾಯಪಲ್ಲಿ ಗ್ರಾಮದ ಐವತ್ತಾರು ಬಾರ್ ನಾಲ್ಕರ ರೈತರ ಜಮೀನಿಗೆ ಹೋಗಲು ನಕಾಶೆಯಂತೆ ಸರ್ವೆ ಮಾಡಿಕೊಡಬೇಕೆಂದು ರಾಯಪಲ್ಲಿ ಗ್ರಾಮದ ವೇಣುಗೋಪಾಲ್ ರೆಡ್ಡಿರವರು ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ತಹಶೀಲ್ದಾರ್ ಅವರ ಆದೇಶದಂತೆ ಭೂಮಾಪನ ಇಲಾಖೆಯ ಅಧಿಕಾರಿ ಖಾದರ್ ಸಾಬ್, ಗ್ರಾಮಾಡಳಿತ ಅಧಿಕಾರಿ ಸುಪ್ರಿಯಾ ಹಾಗೂ ಸಿಬ್ಬಂದಿ ದಾರಿ ಗುರುತಿಸಿಕೊಡಲು ಫೀಲ್ಡ್ಗಿಳಿದು ಪರಿಶೀಲನೆ ನಡೆಸಿ ಒತ್ತುವರಿಯಾಗಿರುವುದನ್ನು ರೈತರಿಗೆ ತೋರಿಸಿಕೊಟ್ಟರು. ಮುಂದಿನ ದಿನಗಳಲ್ಲಿ ತಾಲೂಕು ದಂಡಾಧಿಕಾರಿಗಳ ಆದೇಶದಂತೆ ಒತ್ತುವರಿಯಾಗಿರುವುದನ್ನು ತೆರವುಗೊಳಿಸಿ ರೈತರ ಜಮೀನಿಗೆ ಹೋಗಲು ಅನುಕೂಲ ಮಾಡಿಕೊಡುತ್ತೇವೆ ಅಂತ ಹೇಳಿ ಹೊರಟರು.
ನಾಲ್ಕು.
ಯಾವ ಸರ್ವೆ ನಂಬರಿಂದ ಯಾವ ಸರ್ವೆ ನಂಬರ್ಗೆ?
ಗ್ರಾಮ ಠಾಣದಿಂದ ಐವತ್ತಾರು ಸಬ್ ನಾಲ್ಕಕ್ಕೆ.
ಎಷ್ಟು ದೂರ ಇರ್ಬೋದು ಅಂದಾಜು?
ಅಂದಾಜು ಒಂದು ನೂರು ಮೀಟ್ರು ದಾರಿ ನಮಗೆ.
ನೂರು ಮೀಟ್ರ್ ದಾರಿ ಬೇಕು.
ಇನ್ನು ಮುಂದ್ಗಡೆನೂ ಬೇಕು. ಸದ್ಯಕ್ಕೆ ನಮ್ಮ ದಾ ನಮ್ಮ ಹದ್ಬಸ್ತಿರೋದು ನಮ್ಮ ಐವತ್ತಾರು ಸಾವಿರಕ್ಕೆ ದಾರಿ ಬೇಕು ಸರ್ಗಕ್ಕೆ. ಅದಕ್ಕೆ ಎಲ್ಲ ಒತ್ತುವರಿ ಮಾಡಿಕೊಂಡು ನಮಗೆ ದಾರಿ ಬಿಡ್ತಾ ಇಲ್ಲ. ನಾವು ಫಸಲು ಸಾಗಿಸೋದಕ್ಕೆ, ಕ ಗೊಬ್ಬರ ಹೊಡೆಯೋದಕ್ಕೆ, ಅದರಿಂದ ನಮಗೆ ದಾರಿ ಮಾಡಿಕೊಡ್ಬೇಕು ಅಂತ ನಾವು ಒಂದೂವರೆ ವರ್ಷ ಆಗಿದೆ ನಾವು ಅರ್ಜಿ ಕೊಟ್ಟು, ಇದುವರೆಗೂ ನಮಗೆ ದಾರಿ ಆಗಿಲ್ಲ. ಇವತ್ತು ಬಂದಿದ್ದಾರೆ, ಯಾರೋ ರೈತರು ಇಲ್ಲಿ ಸಹಕಾರ ಕೊಡ್ತಾ ಇಲ್ಲ. ಅದರಿಂದ ನಮಗೆ ಸಹಕಾರ ಮಾಡಿಕೊಡ್ಬೇಕು ಅಂತ ನಮ್ಮ ನಮ್ಮ ಪ್ರಾರ್ಥನೆ.
ಇವತ್ತಿನ ಇವತ್ತು ನಾವು ಚಿಂತಾಮಣಿ ತಾಲೂಕು ಅಂಬಾಜಿದುರ್ಗ ಹೋಬಳಿ ರಾಯಪಲ್ಲಿ ಎಂಬ ಗ್ರಾಮಕ್ಕೆ ನಾವು ಈಗ ದಾರಿ ಬಿಡಿಸೋಕ್ಕೆ ಬಂದಿದ್ದೀವಿ. ಆ ಈ ದಾರಿ ಬಿಡಿಸೋ ಸರ್ವೆ ನಂಬರ್ ಏನಂದರೆ ಐವತ್ತಾರು ಬಾರ್ ನಾಲ್ಕರಲ್ಲಿ ದಾರಿ ಕೊಡಿ ಅಂತ ಅವರು ಗ್ರಾಮಸ್ಥರು ನಮಗೆ ಮನವಿಯನ್ನು ಮಾಡಿರ್ತಾರೆ. ಆದರೆ ಇದು ಈ ಐವತ್ತಾರು ಬಾರ್ ನಾಲ್ಕರಲ್ಲಿ ವಾಡಿಕೆ ರಸ್ತೆ ಇರ್ತದೆ, ಆದರೆ ನಕಾಶೆ ರಸ್ತೆ ಇರಲ್ಲ. ಈ ಮ ನಕಾಶೆ ರಸ್ತೆ ಇರೋದು ಸರ್ವೆ ನಂಬರ್ ಅರವತ್ತು ಐವತ್ತಾರರಿಂದ ಐವತ್ತ ಬಾ ಐವತ್ತಾರು ಬಾರ್ ಒಂದು, ಐವತ್ತೈದು ಮತ್ತು ಐವತ್ತೆರಡರಲ್ಲಿ ಇದರಲ್ಲಿ ದಾರಿ ಇರ್ತದೆ ಸ್ಮಶಾನಕ್ಕೆ. ಇದ್ರ ಮುಖಾಂತರ ನಾವು ಬೇಕಂದರೆ ಅಳತೆ ಮಾಡಿ ಗುರುತಿಸಿ ಅವರಿಗೆ ಏನು ತೆರವುಗೊಳಿಸೋಕ್ಕೆ ಪ್ರಯತ್ನ ಪಡ್ತೀವಿ. ಇವತ್ತು ಬಾಯಿ ಇವರು ಸರ್ವೆ ನಂಬರ್ ಅವರವರು ಇವತ್ತು ಇಲ್ಲಿ ಹಾಜರಿರೋದಿಲ್ಲ. ಇನ್ನು ಮುಂದಿನ ಕ್ರಮಕ್ಕೆ ನಾವು ಒಂದು ಅವ್ರಿಗೆ ನೋಟಿಸನ್ನು ಜಾರಿ ಮಾಡಿ ಒತ್ತುವರಿ ತೆರವುಗೊಳಿಸೋಕ್ಕೆ ಪ್ರಯತ್ನ ಪಡ್ತೀವಿ.